ನಾನು ಜಾಸ್ತಿ ಮಾತಾಡಲ್ಲ, because already trailer ಮಾತಾಡಿದೆ ಅಂತ ಅನ್ಕೋತೀನಿ. ಆಲ್ರೆಡಿ ಯೂಟ್ಯೂಬ್ ಅಲ್ಲಿಯೂ ಅದು ಏರ್ ಆಗಿದೆ. ಇಂಥ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಕ್ಕೆ ಚಯನ್ ಶೆಟ್ಟಿ ಅವರಿಗೆ ನಾನು thank you so much ಹೇಳ್ತೀನಿ. ಬಹುಶಃ ಆ ಟ್ರೈಲರ್ ನೋಡಿದಾಗ ನಿಮ್ಗೆ ಅನ್ಸುತ್ತೆ ಅದರಂತೆ ಹೋಗ್ತಾ ಇರುತ್ತೆ. ಒಂದು ಒಳ್ಳೆಯ ಕಥೆ. ನಾನು ಮೊನ್ನೆನೂ ಹೇಳಿದ್ದೆ, ಇದು ಆಕ್ಷನ್ ಆ ತರ ಇರುವಂತಹ ಸಿನಿಮಾ ಅಲ್ಲ, ಹೀರೋಯಿಸಮ್ ಇರುವಂತಹ ಸಿನಿಮಾ ಅಲ್ಲ, ಕತೆ ಹೀರೋ ಆಗುವಂತಹ ಸಿನಿಮಾ. ಒಂದು ಒಳ್ಳೆ ಕಥೆಯನ್ನ ಒಂದು ಒಳ್ಳೆಯ ಸ್ಕ್ರೀನ್ ಪ್ಲೇ ಮುಖೇನ ಚಯನ್ ಶೆಟ್ಟಿ ಅವರು ರಚನೆ ಮಾಡಿದ್ದಾರೆ. ಸೊ ಹಾಗಾಗಿ ನನ್ನ ರಿಕ್ವೆಸ್ಟ್ ಏನು ಅಂತಂದ್ರೆ, ಟ್ರೈಲರ್ ನೋಡಿ. ಟ್ರೈಲರ್ ನೋಡಿದಾಗ ಒಂದು ಒಳ್ಳೆ ಕಥೆ ಇದೆ, ಒಂದು ಒಳ್ಳೆ ಕಾಂಟೆಂಟ್ ಇದೆ ಅಂತ ನಿಮಗೆ ಆ ಕ್ಲಾರಿಟಿ ಸಿಗುತ್ತೆ ಖಂಡಿತವಾಗ್ಲೂ. ಅಂತ ಒಂದು ಆತ್ಮವಿಶ್ವಾಸ ನಿಮಗೆ ಸಿಕ್ಕಿದ್ರೆ ನೀವು ಮಾಡ್ಬೇಕಾಗಿರುವಂತದ್ದು, ಫೆಬ್ರವರಿ 7ಕ್ಕೆ ಸಿನಿಮಾ ರಿಲೀಸ್ ಆಗುತ್ತೆ. ಅವತ್ತು ನಾಳೆ ನಾಡಿದ್ದು ಅಂತ ದಿನ ಮುಂದೆ ದೂಡಬೇಡಿ, ಮೊದಲ ದಿನಾನೇ ಸಿನಿಮಾ ನೋಡಿ. ಶಿವಮೊಗ್ಗಕ್ಕೆ ನಾವ್ ಏನಕ್ಕೆ ಬಂದಿದೀವಿ ಅಂತಂದ್ರೆ, ನಾವು ಬೆಂಗಳೂರಲ್ಲೇ ಎಲ್ಲ ಮಾಡೋದಲ್ಲ. ಸೊ ನಮ್ಮ ಕರಾವಳಿಯ ಕಥೆ ಅಂತಂದಾಗ ಮಂಗಳೂರಲ್ಲೇ ಎಲ್ಲ ಮಾಡೋದಲ್ಲ, ಶಿವಮೊಗ್ಗಕ್ಕೂ ನಾವು ಬಂದಿದೀವಿ ಅಂತಂದ್ರೆ ಮೊದಲ ದಿನ ನೀವು ಹೋಗಿ ಸಿನಿಮಾ ನೋಡ್ಬೇಕು ಅಂತ. ಅಂಡ್ ಖುಷಿ ಏನು ಅಂತಂದ್ರೆ, ಶಿವಮೊಗ್ಗದ ಗಣ್ಯಾತಿ ಗಣ್ಯರು ಈ ವೇದಿಕೆಗೆ ಬಂದು ಈ ಕಾರ್ಯಕ್ರಮವನ್ನ ಚಂದ ಹಂಚ್ಕೊಟ್ಟಿದ್ದಾರೆ. ಅಂಡ್ ನಮ್ಮ ಸಂಘದ ಅಧ್ಯಕ್ಷರು ಸತೀಶ್ ಸರ್ಗೆ thank you so much sir. ನಿಮ್ಮ ಬ್ಯುಸಿ ಶೆಡ್ಯೂಲ್ ಅಲ್ಲೂ ನಮ್ಮೆಲ್ಲರಿಗೂ ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದೀರಾ. ಅಂಡ್ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಆಶಿಸ್ತೀನಿ. ಅಂಡ್ ಅದಿ
ಆದ್ರೆ ಒಂಥರ ಸಸ್ಪೆನ್ಸ್ ಇದೆ ಅಲ್ವಾ, ಏನು ಅಂತ. ಸೊ ಇದೇ ಒಂದು ಸಸ್ಪೆನ್ಸ್ ಸಿನಿಮಾ ನೋಡಿದಾಗ್ಲೂ ನಿಮ್ಗೆ ಅನ್ಸುತ್ತೆ, ನೆಕ್ಸ್ಟ್ ಏನಾಗತ್ತೆ ಏನಪ್ಪ. ಯಾಕಂದ್ರೆ ಆ ಹುಲಿನ ಹುಡ್ಕೊಂಡು ನಮ್ಮ ಹೀರೋ ಬರ್ತಾರೆ, ಆ ಹುಲಿ ಹೀರೋ ಸಿಗ್ತಾರೆ, ಹೆಂಗ ಆ ಹುಲಿನ ಹಿಡಿತಾರೆ ಅನ್ನೋದು ತುಂಬಾ ಥ್ರಿಲ್ಲಿಂಗ್ ಆಗಿದೆ. ಸೊ ಇತ್ತೀಚೆಗೆ ನೋಡ್ಬೋದು, ಎಲ್ಲ ಸಿನಿಮಾಗಳು ಕತೆ ಚೆನ್ನಾಗಿದ್ರೆ ಮಾತ್ರ ಥಿಯೇಟರ್ಗೆ ಜನ ಬರ್ತಾ ಇರೋದು. ಅಂತ ಒಂದು ಅದ್ಭುತ ಕಥೆನ ಇಟ್ಕೊಂಡು ಚಯನ್ ಶೆಟ್ಟಿ ಸರ್ ಬಂದಿದ್ದಾರೆ. ಅವರ ಒಂದು ಆ ಡೈರೆಕ್ಷನ್ ಅದನ್ನೆಲ್ಲ ನೋಡಿದಾಗ ಮೊದಲನೇ ಮೂವಿ ಅಂತ ನನಗಂತೂ ಅನ್ನಿಸ್ಲಿಲ್ಲ. ಸೊ ಅಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಮೇಡಮ್ ಹೇಳ್ತಾ ಇದ್ರು, ರೂಪೇಶ್ ಶೆಟ್ಟಿ ಅವ್ರನ್ನ ಬಿಗ್ ಬಾಸ್ ರೂಪೇಶ್ ಶೆಟ್ಟಿ ಅಂತ ಕರೀತಾ ಇದ್ರು ಅಂತ. ಅಧಿಪತ್ರ ಸಿನಿಮಾ ಆದ್ಮೇಲೆ ಅಧಿಪತ್ರ ರೂಪೇಶ್ ಶೆಟ್ಟಿ ಅಂತ ಕರೆಯೋದಕ್ಕೆ ಶುರು ಮಾಡ್ತಾರೆ. ಯಾಕಂದ್ರೆ ಓವರ್ ಆಲ್ ಆಗಿ ಆ ಟ್ರೈಲರ್ ನೋಡಿದಾಗ ನಮಗೆ ರೂಪೇಶ್ ಅವರೇ ಆ ಹುಲಿನ ಹುಡ್ಕೊಂಡು ಹೋಗೋದು, ಅವರ ಒಂದು ಎಕ್ಸ್ಪ್ರೆಷನ್ ಇರ್ಬೋದು, ಅವರ ವಾಯ್ಸ್ ಓವರ್ ಅದು ಹಿಡಿದಿಡುತ್ತೆ. ಸೊ ಸಿನಿಮಾದಲ್ಲಿಯೂ ಕೂಡ ಹಾಗೆ ಇದೆ. ಅದ್ಭುತ ತಾರಾಗಣ ಇದೆ. ನಮ್ಮ ಪ್ರಕಾಶ್ ಸರ್ ಇದ್ದಾರೆ, ಮತ್ತೆ ರಘು ಪಾಂಡೇಶ್ವರ್ ಸರ್ ಇದ್ದಾರೆ, ದೀಪಕ್ ರೈ ಅವರು ಇದ್ದಾರೆ. ಅವ್ರನ್ನೆಲ್ಲ ನೀವು ಕಾಂತಾರದಲ್ಲಿ ನೋಡಿರ್ತೀರಾ. ಸೊ ಎಲ್ಲೂ ನಿಮಗೆ ಬೋರ್ ಆಗೋದಿಲ್ಲ. ಒಳ್ಳೆ ಕಥೆ ಇದೆ, ಒಳ್ಳೆ ತಾರಾಗಣ ಇದೆ, ನಮ್ಮ DOP sir ಕೈಚಳಕ ಇದೆ. ಜೊತೆಗೆ ನಮ್ಮ ನಿರ್ಮಾಪಕರು ಎಲ್ಲೂ ಕಾಂಪ್ರೋ ಆಗದೆ ಹಾಗೆ ಸಿನಿಮಾನ ತೆಗ್ದಿದ್ದಾರೆ, ನಮ್ಮನ್ನೆಲ್ಲರನ್ನೂ ಕೂಡ ನಡೆಸ್ಕೊಂಡಿದ್ದಾರೆ. ರೂಪೇಶ್ ಶೆಟ್ಟಿ ಅವರು ಹೇಳಿದ ಹಾಗೆ ಸೈನಿಕರೊಬ್ರು ನಮ್ಮ ನಿರ್ಮಾಪಕರಾಗಿರೋದು ನಮ್ಮ ಭಾಗ್ಯ. ಸೊ ಅವ್ರಿಗೆ ಕಥೆ ಮೆಚ್ಚುಗೆ ಆಗಿದೆ. ಅವ್ರು ಸೈನಿಕರಾಗಿದ್ರು, ಇಲ್ಲಿ ಪೊಲೀಸಿಗೆ ಸಪೋರ್ಟ್ ಮಾಡೋದಕ್ಕೆ ಈ ಸಿನಿಮಾನ ತೆಗ್ದಿದ್ದಾರೆ. ಸೊ ಹಾಗಾಗಿ ನನಗಂತೂ ತುಂಬಾನೇ ಖುಷಿ ಆಯ್ತು ಎಲ್ರೂ ಭೇಟಿಯಾಗಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಫೆಬ್ರವರಿ 7ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಬೃಹತಿ ಅನ್ನೋ ಪಾತ್ರದಲ್ಲಿ ಕಾಣಿಸ್ಕೊಂಡಿದೀನಿ, ನೀವೆಲ್ರಿಗೂ ಇಷ್ಟ ಆಗುತ್ತೆ. ಸಿನಿಮಾ ನೋಡಿ, ಸಿನಿಮಾ ಹೇಗ್ ಅನ್ನಿಸ್ತು ಅಂತ ನನಗೆ ಹೇಳ್ಬೇಕು. ಆಮೇಲೆ ಸಕ್ಸಸ್ ಮೀಟ್ ನ ಶಿವಮೊಗ್ಗದಲ್ಲೇ ಮಾಡೋಣ, ಓಕೆನಾ?